ಇಲ್ಲಿ ತಗೊಂಡು ಮಗು ಕಂಪ್ಲೀಟ್ಲಿ ಬ್ಯಾಲೆನ್ಸ್ ಮಾಡ್ತಾ ಹೋಗುತ್ತೆ. ಅಂದ್ರೆ ಇದಕ್ಕೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ಕೆಲವೊಂದು ರಬ್ಬರ್ ಬಾಲ್, ಇದು ಬ್ಯಾಲೆನ್ಸಿಂಗ್ ಗೇಮ್ ಅಂತ ಇದನ್ನು ಕರಿತೀವಿ.
ಹಾಂ ಸರ್.
ಯಾರು ಮಗು ಫಸ್ಟ್ ಆಗ್ತಾರೆ ಅಂದ್ರೆ ಕಂಪ್ಲೀಟ್ಲಿ ಲಾಕುವಾಗ ಅವನ ಕಾನ್ಸಂಟ್ರೇಷನ್.
ಹಾಂ, ಅಂದ್ರೆ ಈಚೆ ಹಾಕ್ಬೇಕು.
ಹೌದು, ಇದು ಏನಪ್ಪಾ ಅಂದ್ರೆ ಕಂಪ್ಲೀಟ್ಲಿ ನೋಡಿ ನಿಮ್ ಫೈನ್ ಮೋಟಾರ್ಸ್ ವರ್ಕ್ ಆಗುತ್ತೆ.
ಹೌದು ಸರ್.
ಯಾವಾಗ ಫೈನ್ ಮೋಟಾರ್ಸ್ ವರ್ಕ್ ಆಗುತ್ತೆ, ಮಗುನ ಹ್ಯಾಂಡ್ ರೈಟಿಂಗಿಗೆ ಸಪೋರ್ಟ್ ಕೊಡುತ್ತೆ, ಲೈಫ್ ಸ್ಕಿಲ್ಸ್.
ಹಾಂ
ಆಯೋಜನೆಯಲ್ಲಿ ಏನಪ್ಪಾ ಅಂತಂದ್ರೆ ಮಕ್ಕಳು ಇನ್ವಾಲ್ವ್ ಆಗಬೇಕು ಅಂತ. ಸರಿ ಸುಮಾರು ನೂರ ಎಪ್ಪತ್ತು ಗೇಮ್ಗಳಲ್ಲಿ ಅಟ್ ಎ ಟೈಮ್ ಒಂದು ಮೂರಿಂದ ನಾಲ್ಕು ಸಾವಿರ ಮಕ್ಕಳು ಎಂಗೇಜ್ ಆಗುವಂಥದ್ದು.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಇಲ್ಲಿ ತಗೊಂಡು ಮಗು ಕಂಪ್ಲೀಟ್ಲಿ ಬ್ಯಾಲೆನ್ಸ್ ಮಾಡ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಇದಕ್ಕೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ಕೆಲವೊಂದು ರಬ್ಬರ್ ಬಾಲ್ಗಳನ್ನ ಕೊಟ್ಟಿರ್ತೀವಿ.
ಹಾಂ
ಈ ಬಾಲ್ಗಳು ಪ್ಲಾಸ್ಟಿಕ್ ಬಾಲ್ಗಳು ಸ್ಪೀಡ್ ಆಗ್ತಾ ಹೋಗುತ್ತೆ.
ಓಕೆ.
ಅಂದ್ರೆ ರಬ್ಬರ್ ಬಾಲ್ಗಳು ಏನಾಗಿದೆ ಅಂತಂದ್ರೆ ಕೆಲವು ಮಿಸ್ ಆಗಿದಾವೆ.
ಹಾಂ
ಬಟ್ ಈ ಬಾಲ್ಗಳಿದ್ದಾಗ ಏನಾಗುತ್ತೆ, ರಬ್ಬರ್ ಬಾಲ್ಗಳು ಕಂಪ್ಲೀಟ್ಲಿ ಇಲ್ಲಿ ಫೋಕಸ್ ಮಾಡ್ಕೊಂತ ಈ ಎಂಡಿಗೆ ತಂದು ಇಲ್ಲಿ ಆಗ್ತಾ ಹೋಗುತ್ತೆ ಮಗು,
ಹಾಂ ಟೋಟಲಿ ಅಂದರೆ ಎಂಡ್ವರೆಗೂ ಬರಬೇಕು.
ಎಂಡ್ವರೆಗೂ ಬರುತ್ತೆ. ಇದು ಬ್ಯಾಲೆನ್ಸಿಂಗ್ ಗೇಮ್ ಅಂತ ಇದನ್ನು ಕರಿತೀವಿ.
ಹಾಂ ಸರ್.
ಯಾರು ಮಗು ಫಸ್ಟ್ ಆಗ್ತಾರೆ ಅಂದ್ರೆ ಕಂಪ್ಲೀಟ್ಲಿ ಲಾಕುವಾಗ ಅವನ ಕಾನ್ಸಂಟ್ರೇಷನ್.
ಹಾಂ, ಅಂದರೆ ಈಚೆ ಹಾಕ್ಬೇಕು, ಆಚೆಯಿಂದ ಈಚೆ.
ಹೌದು, ಯಾರು ಮೊದಲು ಇದರಿಂದ ಗೇಮ್ ಕ್ಲೋಸ್ ಮಾಡ್ತಾರೆ ಅವ್ರು ವಿನ್ ಆದಂಗೆ.
ಹಾಂ ಹಾಂ
ಆದ್ರೆ ವಿನ್ ಆಗೋದು ಅಂದ್ರೆ ಅಷ್ಟು ಸುಲಭ ಸಾಧ್ಯ ಇಲ್ಲ.
ಓಕೆ.
ಆಗ್ತಾನೆ ಇರ್ಬೇಕು ಈ ತರ. ನೀವು ಆಗ್ತಾ ಇರ್ಬೇಕು, ನಾನು ಆಗ್ತಾ ಇರ್ಬೇಕು.
ಹಾಂ ಹಾಂ ಸರ್, ಅಂದರೆ ಇದರಿಂದ ನಮ್ಗೆ ಯಾವ ಥರ ಉಪಯೋಗ ಅಂತ?
ಹಾ, ಇದರಿಂದ ಏನಪ್ಪಾ ಅಂದ್ರೆ ಫಿಸಿಕಲಿ ಮತ್ತು ಮೆಂಟಲಿ ಮಗು ಸ್ಟ್ರಾಂಗ್ ಆಗುತ್ತೆ.
ಹೆಂಗೆ?
ಇಲ್ಲಿ ಒಂದು ಏನಪ್ಪಾ ಅಂದ್ರೆ ನಮ್ಮ ಮಗುಗೆ ಫೈನ್ ಮೋಟಾರ್ಸ್ ಅಂತ ಕರಿತೀವಿ ಇದನ್ನ.
ಹಾಂ
ಈ ಜಾಯಿಂಟ್ಸ್ನೆಲ್ಲ ನಾವು ಗ್ರಾಸ್ ಮೋಟಾರ್ಸ್ ಅಂತ ಕರಿತೀವಿ.
ಹಾಂ
ಈ ಜಾಯಿಂಟ್ ಅಂದ್ರೆ ಗ್ರಾಸ್ ಮೋಟಾರ್ಸು ಮತ್ತೆ ಫೈನ್ ಮೋಟಾರ್ಸ್ ವರ್ಕ್ ಆದಾಗ ಮಗುಗೆ ಏನಾಗುತ್ತೆ ಅಂದ್ರೆ ಫಿಸಿಕಲಿ ಆಕ್ಟಿವ್ ಇರುತ್ತೆ.
ಹಾಂ
ಫೈನ್ ಮೋಟಾರ್ಸ್ ವರ್ಕ್ ಆದಾಗ ಮಾತ್ರ ಮಗುನ ಹ್ಯಾಂಡ್ ರೈಟಿಂಗ್ ಡೆವಲಪ್ ಆಗುತ್ತೆ.
ಹ್ಯಾಂಡ್ ರೈಟಿಂಗ್.
ಹ್ಯಾಂಡ್ ರೈಟಿಂಗ್ ನಾವೇನು ಮಾಡ್ತೀವಿ, ಸ್ಕೂಲಲ್ಲಿ ಮಗುಗೆ ನಾಲ್ಕು ಪೇಜ್ ಹೋಮ್ವರ್ಕ್ ಕೊಡ್ತೀವಿ ಅಥವಾ ಎಕ್ಸಾಮ್ಸ್ ಬರೀಬೇಕು. ಹ್ಯಾಂಡ್ ರೈಟಿಂಗ್ ಡೆವಲಪ್ ಆಗಬೇಕಾದ್ರೆ ಪೆನ್ ಹಿಡ್ಕೊಳಂತ ಹೋಲ್ಡಿಂಗ್ ಬರಬೇಕು.
ಹಾಂ
ಪೆನ್ನಿಂಗ್ ಹಿಡ್ಕೊಳಂತ ಹೋಲ್ಡಿಂಗ್ ಬರಬೇಕಪ್ಪ ಅಂದ್ರೆ ಫೈನ್ ಮೋಟಾರ್ಸ್ ವರ್ಕ್ ಆಗಬೇಕು.
ಹಾಂ
ಈ ಫೈನ್ ಮೋಟಾರ್ಸ್ ವರ್ಕ್ ಆಗ್ಬೇಕಪ್ಪ ಅಂತಂದ್ರೆ ನಾವು ಈ ತರದಂತ ಟೂಲ್ಸ್ಗಳನ್ನ ಮಗು ಆಟ ಆಡಿಸ್ಬೇಕು.
ಹಾಂ ಹಾಂ ಹಾಂ
ಇಲ್ಲಿ ಹಿಡ್ಕೊಳಂತ ಗ್ರಿಪ್ ಸಿಕ್ಕಾಗ ಅಲ್ಲಿ ಪೆನ್ನು ಪೆನ್ಸಿಲ್ ಅನ್ನ ಹಿಡ್ಕೊಳಕ್ಕೆ ಗ್ರಿಪ್ ಸಿಗುತ್ತೆ ಮಗುಗೆ.
ಹಾಂ ಹಾಂ
ನಾವು ಈ ತರದಂತ ಟಾಯ್ಸ್ ಅನ್ನ ನಾವು ಆಟ ಆಡಿಸ್ದಲ್ದಾನೆ ಡೈರೆಕ್ಟ್ ಆಗಿ ಏನ್ ಮಾಡ್ತಾ ಇದೀವಿ, ಮಗುಗೆ ಪೆನ್ಸಿಲ್ ಕೊಡ್ತಾ ಇದೀವಿ, ಪೆನ್ ಕೊಡ್ತಾ ಇದೀವಿ. ಇದರಿಂದ ಏನಾಗ್ತಾ ಇದೆ ಅಂದ್ರೆ ಮಗುಗೆ ಹ್ಯಾಂಡ್ ರೈಟಿಂಗ್ ಕ್ರಿಯೇಟ್ ಆಗಲ್ಲ.
ಅಂದ್ರೆ ಮುಖ್ಯವಾಗಿ ಒಬ್ಬ ಒಂದು ಮಗುನ ಕಲಿಬೇಕು ಅಂತಂದ್ರೆ ಆಟದಿಂದಲೇ ಮೊದಲು ಆರಂಭ ಆಗ್ಬೇಕು.
ಆಟದಿಂದನೇ ಪಾಠ ಆಗ್ಬೇಕು. ಅದಕ್ಕೆ ನಾವು ಗೌರ್ಮೆಂಟ್ ಸ್ಕೂಲ್ಸ್ಗಳಲ್ಲಿ ಕಲಿನಲಿ ಅಂತ ಇದ್ದಾರೆ.
ಹೌದೌದು.
ಅಂದ್ರೆ ಕಲಿತಾನೆ ಮಗು ಆಟ ಆಡ್ತಾ ಹೋಗ್ಬೇಕು, ಆಟ ಆಡೋದ್ರಿಂದಲೇ ಕಲಿತಾ ಹೋಗ್ಬೇಕು. ಈ ಪ್ರೋಸೆಸ್ ಇದ್ದಾಗ ಮಾತ್ರ ಲರ್ನಿಂಗ್ ಒಂದು ಪ್ರೋಸೆಸ್ ಅಲ್ಲಿ ಹೋಗ್ತಾ ಹೋಗುತ್ತೆ.
ಹಾಂ
ನಾವ್ ಎಲ್ಲಿ ಲರ್ನಿಂಗ್ ಅಲ್ಲಿ ನಾವು ಯಾವಾಗ ಆಟ ಆಡೋದಿಲ್ಲ ಅವಾಗ ಲರ್ನಿಂಗ್ ವೀಕ್ ಆಗುತ್ತೆ. ಮಗು ಫಿಸಿಕಲಿ ಮತ್ತೆ ಮೆಂಟಲಿ ಸ್ಟ್ರಾಂಗ್ ಆಗ್ಬೇಕಪ್ಪ ಅಂತಂದ್ರೆ ಒಂದು ಜೊತೆ ಫನ್ ಇರಬೇಕು, ಫನ್ ಜೊತೆಗೆ ಲರ್ನಿಂಗ್ ಇರಬೇಕು. ಇವೆರಡು ಇದ್ದಾಗ ಮಾತ್ರ ಕೋಆರ್ಡಿನೇಷನ್ ಅಲ್ಲಿ ಹೋದಾಗ ಮಾತ್ರ ಮಗುನ ಎಜುಕೇಶನ್ ಸ್ಟೆಪ್ ಕಂಟಿನ್ಯೂಟಿ ಆಗ್ತಾ ಹೋಗುತ್ತೆ.
ಓಕೆ.
ನಾವಾಗ ಮಡಿಕೆ ಕುಡಿಕೆಗಳನ್ನ ಹೇಗ್ ಮಾಡ್ತಾ ಇದ್ರು ಅನ್ನೋದು ಮಕ್ಕಳಿಗೆ ಗೊತ್ತಿಲ್ಲ.
ಹಾಂ
ಆ ಫೀಲಿಂಗ್ ಇಲ್ಲಿ ಗೊತ್ತಾಗ್ಲಿ ಅನ್ನೋದಕ್ಕೆ ನಾವು ಇಲ್ಲೊಂದು ಕ್ರಿಯೇಟ್ ಮಾಡಿರುವ.
ನಾ
ನೀವೆರಡು ಕೈ ಎತ್ಕೊಳ್ಳಿ. ಹ್ಮ್ ಹೇಗೆ?
ಇದು ಮಾಡೋದು
Yes sir.
Ready sir. ಈ ಥರ ರೀ?
ಹಾ, ಇದೇನಪ್ಪಾ ಅಂದ್ರೆ ಕಂಪ್ಲೀಟ್ ನೋಡಿ ನಿಮ್ ಫೈನ್ ಮೋಟಾರ್ಸ್ ವರ್ಕ್ ಆಗುತ್ತೆ.
ಹೌದು ಸರ್.
ಯಾವಾಗ ಫೈನ್ ಮೋಟಾರ್ಸ್ ವರ್ಕ್ ಆಗುತ್ತೆ, ಮಗುನ ಹ್ಯಾಂಡ್ ರೈಟಿಂಗಿಗೆ ಸಪೋರ್ಟ್ ಕೊಡುತ್ತೆ, ಲೈಫ್ ಸ್ಕಿಲ್ಸ್.
ಹಾಂ ಹಾಂ ಸೆಂಟ್ರಾ? ಓಕೆ
ಪ್ರೆಷರ್ ಹಾಕೊಳ್ಳಿ, ನಿಧಾನಾಗಿ ಹಾಕೊಳ್ಳಿ.
ಓಕೆ, ಹೆಂಗಂತಂದ್ರೆ
ರೈಟ್, ಅವ್ರಿಗೊಂದು ಸ್ವಲ್ಪ ಮಾಡಿಸ್ಬಿಡಿ. ಎಸ್, ಬನ್ನಿ.
ನೀವೇ
ಇದು ಫುಲ್ ಮಣ್ಣೆ ಅನ್ಸರ್.
ಎಸ್ ಸರ್,
ಅಲ್ಲ, ಮಣ್ಣೆ ಅಲ್ರಿ ಇದು ಪೂರ.
ಎಲ್ಲ ಮಣ್ಣೆ ಸರ್ ಅದು.
ಯಾವ ಥರ ಸರ್ ಎಕ್ಸ್ಪ್ಲೇನ್ ಮಾಡ್ರಿ.
ಓಕೆ,
ಇದನ್ನು ಒಂಥರ ಆಟ ಏನ್ರಿ?
ಇದು ಒಂದು ಮಕ್ಕಳಿಗೆ ಲರ್ನಿಂಗ್ ಇದು.
ಹಾ
ಆದರೆ ಮಣ್ಣಿನಿಂದ ಯಾವ ರೀತಿ ವಸ್ತುಗಳನ್ನ ಕ್ರಿಯೇಟ್ ಮಾಡ್ಬೋದು, ಆದರೆ ಮಣ್ಣಿನಿಂದ ನಾವೇನೇನು ಥಿಂಗ್ಸ್ಗಳು, ದೀಪ ಇರ್ಬೋದು, ಪಾಟ್ರಿ ಇರ್ಬೋದು, ಪಾಟ್ರಿಯಲ್ಲಿ ಏನಾದ್ರು ಒಂದು ಕುಂಡ್ಲ ಇರ್ಬೋದು, ಅಥವಾ ಒಂದು ಮಡಿಕೆ ಇರ್ಬೋದು, ಕುಡಿಕೆ ಇರ್ಬೋದು. ನಾವೆಲ್ಲ ಈಗ ಏನಾಗಿದೆ ಅಂದರೆ ಸ್ಟೀಲ್ ವಸ್ತುಗಳನ್ನ ಬಳಸ್ತಾ ಇದ್ದೀವಿ. ಆ ಸ್ಟೀಲ್ ವಸ್ತುಗಳಿಂದ ಏನಾಗಿದೆ ಅಂತಂದ್ರೆ ಏನೇನೋ ಪಾಯ್ಸನ್ ಆಗ್ತಾ ಇದೆ. ಆದರೆ ಮಡಿಕೆಯಲ್ಲಿ ನೀರು ಕುಡಿದಾಗ ಎಷ್ಟು ತಂಪಿರುತ್ತೆ, ಈಗ ಬಿಸಿಲು ಜಾಸ್ತಿ ಆಗಿದೆ ಬೇಸಿಗೆಯಲ್ಲಿ ಬಂದಾಗ ಒಂದು ಮಡಿಕೆಯಲ್ಲಿ ನೀರಿಟ್ಟು ಕುಡಿದಾಗ ಎಷ್ಟು ತಣ್ಣಗಿರುತ್ತೆ. ಈ ಫ್ರಿಜ್ಜಿಗೆ ನಾವು ಅಡಾಪ್ಟ್ ಆಗ್ತಾ ಇದ್ದೀವಿ. ಬಟ್ ನಮ್ಮ ದೇಶೀಯ ವಸ್ತು, ಆ ಸ್ಟೀಲ್ ವಸ್ತುಗಳಿಂದ ಏನಾಗಿದೆ ಅಂತಂದ್ರೆ ಏನೇನೋ ಪಾಯ್ಸನ್ ಆಗ್ತಾ ಇದೆ. ಆದ್ರೆ ಮಡಿಕೆಯಲ್ಲಿ ನೀರು ಕುಡಿದಾಗ ಎಷ್ಟು ತಂಪಿರುತ್ತೆ, ಈಗ ಬಿಸಿಲು ಜಾಸ್ತಿ ಆಗಿದೆ ಬೇಸಿಗೆಯಲ್ಲಿ ಬಂದಾಗ ಒಂದು ಮಡಿಕೆಯಲ್ಲಿ ನೀರಿಟ್ಟು ಕುಡಿದಾಗ ಎಷ್ಟು ತಣ್ಣಗಿರುತ್ತೆ. ಈ ಫ್ರಿಜ್ಜಿಗೆ ನಾವು ಅಡಾಪ್ಟ್ ಆಗ್ತಾ ಇದ್ದೀವಿ. ಬಟ್ ನಮ್ಮ ದೇಶೀಯ ವಸ್ತುಗಳನ್ನ ಯಾವ ರೀತಿ ಬಳಸ್ಬೋದು ಅನ್ನೋದಕ್ಕೆ ಒಂದು ಮಡಿಕೆಯ ವಸ್ತುಗಳನ್ನು ನಾವು ಕೊಟ್ಟಿರುವಂಥದ್ದು, ಆ ಸ್ಕಿಲ್ ಅನ್ನ ನಾವು ಕೊಟ್ಟಿರುವಂಥದ್ದು.
ಒಂದ್ ಸ್ಕಿಲ್ ಕೂಡ.
ಅದಕ್ಕೆ ಮಗು ಅನುಭವಿಸ್ಬೇಕು ಇದನ್ನ. ಆ ಅನುಭವಿಸೋದಕ್ಕೋಸ್ಕರ ಏನ್ ಮಾಡಿದೀವಿ ನಾವೀಗ, ಒಂದು ಮಡಿಕೆನ ಮಕ್ಕಳಿಗೆ ಫೀಲಿಂಗ್ ಕೊಡ್ಬೇಕು ಅನ್ನೋ ಉದ್ದೇಶದಲ್ಲಿ ಅದಕ್ಕೋಸ್ಕರ ಒಂದು ಪಾಟ್ರಿ ನಾವೇನ್ ಮಾಡಿದೀವಿ ಅಂತಂದ್ರೆ ಮಕ್ಕಳಲ್ಲಿ ಮಕ್ಕಳ ಲೋಕದಲ್ಲಿ ಒಂದು ಫೀಲಿಂಗ್ ಬರಲಿ ಅನ್ನೋದಕ್ಕೆ ಒಂದು ಪಾಟ್ರಿ ವ್ಯವಸ್ಥೆಯನ್ನು ನಾವು ಮಾಡಿಕೊಟ್ಟಿರುವಂಥದ್ದು.
ಈ ಕಡೆ ಬಂದಿತ್ತು ಮಾಡಿ ಸರ್, ಕ್ಯಾಮ್ರಾ ಇದೆ
ಮಕ್ಕಳು ಮಾಡ್ತಾ ಇದ್ದಾರೆ ಇಲ್ಲಿ ಸಾಕಷ್ಟು ಸ್ಕೂಲ್ ಮಕ್ಕಳು, ಪೇರೆಂಟ್ಸು ಮತ್ತೆ ಟೀಚರ್ಸು ಮತ್ತೆ ಬೇರೆ ಬೇರೆ ವಯಸ್ಸಾದವರು ಅವರೆಲ್ಲರೂ ಏನ್ ಮಾಡ್ತಾ ಇದ್ದಾರೆ ಇಲ್ಲಿ ಮಕ್ಕಳ ಕಡೆಯಿಂದ ಮಕ್ಕಳ ಲೋಕದಲ್ಲಿ ಒಂದು ಪಾಟ್ರಿ ಮಾಡೋದನ್ನ ಒಂದು ಕಲೆನ ಕಲಿತಾ ಇದ್ದಾರೆ. ಅದು ನಮಗೆ ಒಂದು ಖುಷಿ, ಅವರು ಖುಷಿಯಾಗಿ ಹೋಗ್ತಾ ಇರೋದೇ, ಮತ್ತೆ ಮಾಡಿರುವಂತ ವಸ್ತುಗಳನ್ನ ಅವ್ರು ಕ್ಯಾರಿ ಮಾಡ್ತಾ ಇದ್ದಾರೆ. ಅದು ನಮಗೆ ಒಂದು ಖುಷಿ ಆಗ್ತಾ ಇರುವಂತದ್ದು. ಎಸ್,
ಸರ್. ಟೋಟಲಿ ಎಷ್ಟು ಗೇಮ್ಗಳದಾವ ಇಲ್ಲಿ?
ಇಲ್ಲಿ ಒಂದು ನೂರ ಎಪ್ಪತ್ತು ಗೇಮ್ಗಳನ್ನ ನಾವು ಆಯೋಜನೆ ಮಾಡಿರುವಂಥದ್ದು.
ಹಾ
ಆ ಆಯೋಜನೆಯಲ್ಲಿ ಏನಪ್ಪಾ ಅಂತಂದ್ರೆ ಮಕ್ಕಳು ಇನ್ವಾಲ್ವ್ ಆಗಬೇಕು ಅಂತ. ಸರಿಸುಮಾರು ನೂರ ಎಪ್ಪತ್ತು ಗೇಮ್ಗಳಲ್ಲಿ ಅಟ್ ಎ ಟೈಮ್ ಒಂದು ಮೂರಿಂದ ನಾಲ್ಕು ಸಾವಿರ ಮಕ್ಕಳು ಎಂಗೇಜ್ ಆಗುವಂಥದ್ದು. ಒಂದೊಂದು ಗೇಮಲ್ಲಿ ಹತ್ತು ಹತ್ ಹತ್ತರಿಂದ ಹದಿನೈದು ಮಕ್ಕಳು ಒಂದೊಂದು ಬೋರ್ಡ್ಗಳಲ್ಲಿ ಸಪೋರ್ಟ್ ಆಗಿ ನಿಂತ್ಕೊಂಡು ಕೆಲಸ ಮಾಡ್ಬೋದು.
ಹಾ
ಅದರ ಜೊತೆಗೆ ನಾವು ಇಲ್ಲಿ ಕೈಟ್ ಉತ್ಸವ ಮಾಡಿದ್ದೀವಿ, ಮತ್ತೆ ಒಂದು ರಂಗ ಪಂಚಮಿ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ಹಾ ಹಾ
ಅದರ ಜೊತೆಗೆ ಮಕ್ಕಳಿಗೆ ಅವ್ರದ್ದೇ ಆದಂಥ ಒಂದು ಬುಗುರಿ ಆಟ, ಚಿನ್ನಿ ದಾಂಡು, ಕೋಲಾಟ, ಅಂದ್ರೆ ವಿವಿಧ ದಿನ ಒಂದೊಂದು ಪ್ರೋಗ್ರಾಮ್ಗಳನ್ನ ನಾವಿಲ್ಲಿ ಆಯೋಜನೆ ಮಾಡಿದ್ದು.
ಹಾ
ಇಲ್ಲಿ ಏನಾಯ್ತು ಅಂದ್ರೆ ಒಂದು ಬುಗುರಿ ಆಡೋದ್ರಿಂದ ಮಗು ಎಂಜಾಯ್ ಮಾಡಿದೆ, ಕೋಲಾಟ ಇರುವಂತದ್ದು, ಚಿನ್ನಿ ದಾಂಡು, ಚಿನ್ನಿ ದಾಂಡು ಅನ್ನೋ ಕಲೆ ಇವತ್ತೆಷ್ಟೋ ಮರ್ತೋಗಿದ್ದಾರೆ ಮಕ್ಕಳು. ಆ ತರ ಅಂತ ಒಂದು ದೇಶೀಯವಾದಂತ ಒಂದು ಕ್ರೀಡೆಗಳನ್ನ ಇಲ್ಲಿ ನಮ್ಮ ಮಕ್ಕಳ ಲೋಕದಲ್ಲಿ ನಾವೊಂದು ದಿನ ದಿನ ಒಂದೊಂದು ಪ್ರತಿದಿನ ಆಯೋಜನೆ ಮಾಡಿರುವಂತದ್ದು. ಕೈಟ್ ಉತ್ಸವ ಮಾಡಿದಾಗ ಸಾಕಷ್ಟು ಮಕ್ಕಳು, ಒಂದು ಮುನ್ನೂರ್ ನಾನೂರು ಮಕ್ಕಳು ಕೈಟ್ ಉತ್ಸವದಲ್ಲಿ ಭಾಗಿಯಾಗಿದ್ರು, ತುಂಬಾ ಖುಷಿ ಪಟ್ಟೋದ್ರು. ಈ ರಂಗಪಂಚಮಿಯನ್ನ ಒಂದು ಹಬ್ಬ ಮಾಡಿದಾಗ ಮಕ್ಕಳು ಎಲ್ಲರೂ ಬಣ್ಣ ಹಚ್ಕೊಂಡು ಹೋದ್ರು. ಬರೀ ಮಕ್ಕಳಷ್ಟೇ ಬಣ್ಣ ಹಚ್ಕೊಳ್ಳಿಲ್ಲ, ತಂದೆ ತಾಯಿಗಳಿಗೆ, ಟೀಚರ್ಗೂ ಬಣ್ಣ ಹಚ್ಚಿದ್ರು.
ಹಾ
ಅವು ಹೋಗುವಾಗ ಒಂದು ಸಂಭ್ರಮ ಅದ್ಭುತವಾಗಿತ್ತು. ಅದನ್ನ ಖುಷಿಯಿಂದ ನಾವು ಹೋಗಿ ನೋಡಿದ್ದೆ ನಮಗೊಂದು ನಮಗೊಂದು ಮಕ್ಕಳ ಆಯೋಜ ಮಾಡಿದ್ದ ಮಕ್ಕಳ ಒಂದು ಲೋಕ ಆಯೋಜಕರಾಗಿ ನಾವು ಸಂತೋಷ ಪಟ್ಟಿದ್ವಿ. ಅದಕ್ಕೆಲ್ಲದಕ್ಕ ಕಾರಣ ಏನಪ್ಪಾ ಅಂದ್ರೆ ಪಾಟೀಲ್ ಜಿ ಅಪ್ಪರು ಅವರೊಂದು ನಮ್ಗೊಂದು ಅವಕಾಶ ಮಾಡಿಕೊಟ್ರು. ಆ ಅವಕಾಶದಲ್ಲಿ ನಾವು ಒಂದು ಖುಷಿಯಾಗಿ ಭಾಗಿಯಾಗಿರೋದು ನಮ್ಮ ಒಂದು ಅದ್ಭುತವಂತ ಕ್ಷಣಗಳಂತ ಹೇಳ್ಬೋದು.
ಸ್ನೇಹಿತರೆ, ಮಕ್ಕಳ ಮಕ್ಕಳಿಗೆ ಆಟ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ, ಅದ್ರ ಜೊತೆಗೆ ಅವರ ಕಾನ್ಸಂಟ್ರೇಟ್ ಕಾನ್ಸಂಟ್ರೇಷನ್ ಅನ್ನ ಹೆಚ್ಚಿಸ್ಲಿಕ್ಕೆ ಅನೇಕ ಆಟಗಳನ್ನ ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ಸರ್ ವಿಷ್ಣುವರ್ಧನ್ ಸರ್ ಅವರು ಒಂದಷ್ಟು ಆಟಗಳ ಬಗ್ಗೆ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಸರ್, ಧನ್ಯವಾದ ಸರ್.
ಧನ್ಯವಾದ, ಧನ್ಯವಾದ, thank you.